ಇದು ಆ್ಯಕ್ಚುಲಿ ನಾನು ಮೋರಲ್ಲಿ ಪರ್ಚೇಸ್ ಮಾಡಿರೋದು ಮಗುಗೆ ಅಂತ. ಈಗ ಜಸ್ಟ್ ಒಂದು ಹತ್ತು ನಿಮಿಷ ಆಯಿತು. ಇದು ನೋಡಿ, ಡೇಟ್ ಬಂದು ನೋಡಿ, ಇನ್ನು ಸೆಪ್ಟೆಂಬರ್ ಲಾಸ್ಟ್ ಬಂದು twenty five, March twenty six expiry ಆಗಬೇಕಾಗಿರೋದು.
ಕುಂಬ ಪ್ಯಾಕ್ ಎಷ್ಟಮ್ಮ?
Full.
ಒಂದು ಫೋಟೋ ಕಳ್ಸಿದ್ದೀನಿ ನೋಡಿ.
ಮ್ಯಾನುಫ್ಯಾಕ್ಚರ್ ಡೇಟ್ ತೋರಿಸಿ.
ಪ್ರದೀಪ್ ಸರ್ಮಾ, ಪ್ರದೀಪ್ ಸರ್ ಅಲ್ಲ?
ನಾವೆಲ್ಲ ಪರ್ಚೇಸ್ ಮಾಡ್ತಾರ ಸರ್.
ನಾವು ಮಾಡ್ತೀವಲ್ಲ, ಒಂದು ನಿಮಿಷ. ನಾನು ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಮೇಲ್ I D ಕೊಡಿ, ನಿಮ್ಮದು ಅಟ್ಯಾಚ್ ಮಾಡ್ಬಿಟ್ಟು ಫೋಟೋ ಹಾಕ್ಬಿಟ್ಟು ನಾನು ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಕಡೆಯಿಂದಲೂ ಕಂಪ್ಲೇಂಟ್ ಮಾಡಿ, ತೊಂದರೆ ಇಲ್ಲ. ಯಾಕೆಂತಂದರೆ ಈಗ ಈಗ
ಅಲ್ಲ, ಇವಾಗ ನಿಮ್ಮ ಅಲ್ಲಿ ಮೇನ್ ಯಾರು ಇರ್ತಾರೆ, ಅವರು ಅಮೂಲ್ನವ್ರು ನಿಮ್ಗೆ ಡಿಸ್ಟ್ರಿಬ್ಯೂಟರ್ ಮಾಡ್ತಾರಲ್ಲ ಸರ್, ಅವ್ರ ಕಂಪ್ನಿ ಅವ್ರು ನಿಮ್ಗೆ ಇರುತ್ತಲ್ಲ ಸರ್.
ಅಲ್ಲ, ಅದು ಅದು ನಮಗೂ ನಮಗೂ ಸರ್, ನಮಗೆ ಇಲ್ಲಿ ಏನಂದರೆ ಜಸ್ಟ್ ಇಲ್ಲಿ ಸೇಲ್ಸ್ ಮ್ಯಾನ್ಗಳು ಅಷ್ಟೇ ನಾವು. ನಾವಿದು ಬಂದು ಎಂಟೈರ್ ಕರ್ನಾಟಕಕ್ಕೆ ಎಷ್ಟಿದೆ ಮೋರು.
ಅಲ್ಲ, ಇವಾಗ ನಿಮ್ಮ ಮೇನ್ ಯಾರು ಸರ್ ಇಲ್ಲಿ?
ಅಲ್ಲಲ್ಲ, ಅದೇನೇ
ನಾವು ಯಾರನ್ನ ಪ್ರಶ್ನೆ ಮಾಡ್ಬೇಕು ಹೇಳಿ?
ಇನ್ನೊಂದು ನಂಬರ್ ಇದೆ ತೊಗೊಳ್ಳಿ ಸರ್ ಕೆಳಗಡೆ.
ಯಾರು ಹೇಳಿ,
ಮಾಡಿ, ನೀವೇ ಮಾಡಿ, ನೀವೇ ಮಾಡಿ,
ಅವ್ರ ಜೊತೆ ಮಾತಾಡಿ, ಅವ್ರ ಜೊತೆ
ಮಾತಾಡಿ, ಈ ಥರ ಆಗಿದೆ ಅಂತಂತ ಹೇಳಿ
ನೀವೇ ಮಾಡಿ, ನೀವೇ
ಸರ್.
ಸರ್.
ಕಾಲ್ ಮಾಡಿ,
ಅದೇನೆ ಅದಕ್ಕೆ ಹೇಳ್ತಾ ಇರೋದು ನಾನು.
ಹಾಂ
ನೀವೇ ಕಾಲ್ ಮಾಡಿ.
ನಾವು ಜಸ್ಟ್ ಅಮೌಂಟ್ ಕಂಪ್ನಿ ಕಂಪ್ಲೇಂಟ್ ರೈಸ್ ಮಾಡ್ಬೋದು, ಓಕೆನಾ?
ನೋಡಿ ಸರ್, ಇವಾಗ
ಈಗ ಅದನ್ನ ಮಗು ಕುಡ್ದಿತ್ತು ಅಂದ್ರೆ ನಾವೇನ್ ಮಾಡ್ಬೇಕಿತ್ತು? ಅವಾಗ್ಲೂ ನೀವು ಆ ನಂಬರ್ ಇದೆ, ನೀವು
ಹೌದು, ಕಾಲ್
ನೋಡಿ, ಇದು
ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಇದ್ರಾ?
ಅಲ್ಲಲ್ಲ ಅಲ್ಲ, ಆ ಥರ ಅಲ್ಲ, ನಾನು ಕರೆಕ್ಟ್ ಹೌದು ಸರ್.
ಅದು ಬಾಯೊಳಗೆ ಹೋಗ್ತಾ ಇತ್ತು, ಇದೇನಿದು ಬ್ಲ್ಯಾಕ್ ಇದೆ ಅಂದ್ಬಿಟ್ಟು ನೋಡಿದಾಗ ಅದು ಆ ತರ ಆಗಿದೆ.
ಇದು ಡೇಟ್ ಬಂದು ಇನ್ನೂ twenty five March twenty six ಇದೆ.
ಮಾರ್ಚ್ ಟ್ವೆಂಟಿ ಸಿಕ್ಸ್, ಹೌದು ಮೇಡಮ್, ನಾನು ಅದನ್ನೇ ಹೇಳ್ತಾ ಇರೋದು.
ಎಲ್ಲ ಫಂಗಸ್ ಬಂದು ಎಲ್ಲ ನೋಡಿ, ಈ ಥರ ಬೂಸ್ಟ್ ಬಂದ್ಬಿಟ್ಟು ಎಲ್ಲ ಪ್ರಾಬ್ಲಮ್. ಮಕ್ಳುಗಳು ಕುಡಿದ್ರೆ ಏನು ಏನಾಗಬೇಕಿದು?
ಹೌದು ಹೌದು ಸರ್, ಅಲ್ಲ ಎಲ್ರಿಗೂ ಪ್ರಾಬ್ಲಮ್ ಇಲ್ಲ ಸರ್.
ಹಾಂ ಹಾಂ
ಹೌದು, ನಾನು ಹೇಳ್ತಾ ಇರೋದು ನಿಮಗೆ
ಅಲ್ವಾ?
ಈಗ
ಅಂತಲ್ಲ, ಯಾರೇ ತಗೊಂಡ್ರು
ಇದು
ನೀವು ಈಸಿಗೋ
ಪ್ರಾಬ್ಲಮ್.
ಮೋರಲ್ಲಿ ಪರ್ಚೇಸ್ ಮಾಡಿರೋದು.
ಕಂಪ್ಲೇಂಟ್ ರೈಸ್ ಮಾಡಿ ಅಂತ ಇದೀರಾ ಅಲ್ವಾ? ಅದು ಮಿಸ್ ಆಗಿ ಕುಡ್ದಿತ್ತು ಅಂದ್ರೆ ನಾವ್ ಯಾವಾಗ್ಲೂ ಕಂಪ್ಲೇಂಟ್ ರೈಸ್ ಮಾಡ್ಕೊಂಡು ಕೊಡ್ಬೇಕಿತ್ತಾ?
ಅಲ್ಲಲ್ಲ, ನಾನು ಕಂಪ್ಲೇಂಟ್ ರೈಸ್ ಮಾಡಿ ಮೇಡಮ್. ಈಗ ನಾ ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಈಗ ನಾನು ಇದನ್ನು ಕಂಪ್ಲೇಂಟ್ ರೈಸ್ ಮಾಡ್ಬೋದು ಬಿಟ್ರೆ ಬೇರೆ ಇನ್ನೇನು ಮಾಡ್ಬೋದು ಹೇಳಿ?
ಹಾ, ನೀವ್ ಮಾಡಿ, ನಿಮ್ಮ ಹೆಡ್ ಆಫೀಸ್ ಯಾರು ಇರ್ತಾರ ಅವ್ರಿಗೆ ಕಾಲ್ ಮಾಡಿ,
ಅದನ್ನೇ ಹೇಳ್ತಾ ಇರೋದು ನಾನು ನಾನು ಅದನ್ನೇ ಹೇಳ್ತಾ ಇರೋದು. ನಾನು ನನ್ನ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡ್ತೀನಿ. ಸೊ ಅದು ಏನಾಗುತ್ತೆ ಅಂತಂದ್ರೆ ಈಗ
ಈಗಲೇ ಮಾತಾಡಿ ಸರ್,
ಮಾಡಿ ಕಾಲ್.
ಅಲ್ಲಲ್ಲ, ಈಗ ನೀವು
ಈಗ ನೀವ್ ಅಂದ್ರಿ ಅಲ್ವಾ ನನ್ಗೆ ಅದ್ ಯಾವ್ದೋ ಆ ನಂಬರಿಗೆ ಕಾಲ್ ಮಾಡಿ ಅಂತ, ನೀವೇ ಕಾಲ್ ಮಾಡಿ, ನೀವೇ ಮಾತಾಡಿ.
ಕಸ್ಟಮರ್ ಇದು ಮಾಡ್ತಿದ್ರೆ ಅಂದ್ರೆ
ಮಾತಾಡಿ ಸರ್.
ಈಗ ನಾವ್ ಒಬ್ರೇ ತಗೊಂಡ್ ಹೋಗಲ್ಲ,
ಅದೇನು ಸುಮ್ಮನೆ ತಮಾಷೆ
ಅಲ್ಲಲ್ಲ, ಓಕೆ ಓಕೆ
ಎಷ್ಟ್ ಜನ ಮಕ್ಳು
ಅಲ್ಲ ಸರ್ ಇದು. ಫುಡ್ ಐಟಮ್ಸ್
ಸರ್, ಎಲ್ಲ ಕರೆಕ್ಟು ಗೊತ್ತಾಯ್ತು.
ತಗೊಂಡೋಗಿರ್ತಾರೆ.
ಅಲ್ಲ, ಆರೋಗ್ಯದ ಪ್ರಶ್ನೆ.
ಈಗ ನಮ್ಮ ಥರ ಅಲ್ಲ, ಬೇರೆ
ಈಗೇನೋ
ಸರಿ ಸರ್,
ಮಕ್ಳು.
ತೊಂದರೆಗಳು, ಈಗ ಎಷ್ಟೋ ಮಕ್ಳುಗಳಿಗೆ ಹುಷಾರು ತಪ್ಪೆಲ್ಲ ಸಾಯ್ತಾ ಇದಾವೆ.
ಅದೇನೆ ಸರ್, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ನಾನು
ಈಗ ಮೊನ್ನೆ ಮೊನ್ನೆ ನೋಡಿದ್ರೆ ಒಂದು ಇನ್ಸಿಡೆಂಟ್, ಹನ್ನೆರಡು ಮಕ್ಕಳು ಸತ್ತಿರೋದು.
ಸರ್ ಅಲ್ಲಲ್ಲ,
ಇದೊಂದು ಸಿರಪ್ ಯಾವುದೋ ಒಂದು ಉತ್ತರ ಪ್ರದೇಶದಲ್ಲಿ ಆಗಿರೋದು.
ನಾನು ಇದು ಕರೆಕ್ಟು ಅಂತ ನಾನು ಒಪ್ಕೋತಾ ಇಲ್ಲ ಸರ್.
ಹ್ಞೂ ಅಲ್ವಾ?
ಹೌದು, ಇದು ರಾಂಗೆ. ಯಾಕೆಂತಂದ್ರೆ ಈಗ ನೀವು ಈಗ ನೀವು ತೊಗೊಂಡಿದ್ರಲ್ಲ, ಈಗ ನೀವಾದ್ರೂ ಅಷ್ಟೇ, ನಾವಾದ್ರೂ ಅಷ್ಟೇ. ಅದೇ ಇಲ್ಲಿ ಡೇಟು ಕರೆಕ್ಟ್ ಆಗಿದೆ, ಹಿಂಗಿದೆ. ಈಗ ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ ಅಲ್ವರಾ?
ಸರ್ ಅದನ್ನೇ ಹೇಳ್ತಾರೆ, ನಾನು ನೀವು ಹೇಳ್ತಾ
ಸೊ ಅದನ್ನೇ ಹೇಳಿದ್ದು
ನಿಮ್ಗೆ
ನಮ್ಗೆ
ನಾನು
ಗೊತ್ತಿಲ್ಲ, ಅದಕ್ಕೆ ನಾನು ನಿಮ್ಮ ಹತ್ರ ಇದು ಮಾಡ್ತಾ ಇಲ್ಲ ಸರ್.
ಗೊತ್ತಾಗ್ತಿದೆ, ಹಿಂಗೂ ಅಂತ ಓಪನ್ ಮಾಡಿದ್ಮೇಲೆ.
ನಾನು ನಿಮಗೆ
ಹಾಂ,
ಈಗ
ಏನಕ್ಕೆ ಏನಕ್ಕೆ ಸರ್, ಒಂದು ಸೆಕೆಂಡ್ ನಾನು ಹೇಳ್ತಾ ಇರೋದು.
ಅವ್ರಿಗೆ ಅದನ್ನ ಹೇಳಿ ಅಂತ ನಾವು ಇಲ್ಲಿ ನಮ್ಮ ಮುಂದೆ ಹೇಳಿ ಅಂತ ಹೇಳ್ತಾರೆ, ಕಂಪ್ಲೇಂಟ್ ರೈಸ್ ಮಾಡ್ಸಿ ಈಗಲೇ.
ನಾನು ನಿಮಗೆ ಏನಕ್ಕೆ ನೀವು
ಯಾಕೆ ನಾವು ಇಲ್ಲಿ ಹೋದ್ರೆ ನೀವು ಅಲ್ಲಿ ಸುಮ್ಮನೆ ಮತ್ತೆ ನೆಗ್ಲೆಕ್ಟ್ ಮಾಡ್ತೀರಾ, ಬಿಟ್ಬಿಡ್ತೀರಾ?
ಇಲ್ಲ ಸರ್, ಕಂಪ್ಲೇಂಟ್ ರೈಸ್ ಮಾಡ್ತಾರೆ.
ನಾನು ನಿಮ್ಮ ಮೇಲ್ ಐಡಿ ಕೇಳಿದ್ನಲ್ಲ, ನಾನು ನಿಮ್ಮದೇ ಮೇಲ್ ಐಡಿ ನಾನು ಅದಕ್ಕೋಸ್ಕರನೇ ಕೇಳಿದ್ದು. ನಾನು ಕಂಪ್ಲೇಂಟ್ ರೈಸ್ ಮಾಡ್ತೀನಿ, ಸೊ ನಿಮ್ಮ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡಿ. ಈಗ ನಾ ಏನಾಗುತ್ತೆ ಅಂದರೆ ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಅದಕ್ಕೆ ಸ್ವಲ್ಪ ಜಾಸ್ತಿ ವ್ಯಾಲ್ಯೂ ಅನ್ನೋದಕ್ಕೋಸ್ಕರ ನಾನು ನೀವು ಕಂಪ್ಲೇಂಟ್ ರೈಸ್ ಮಾಡಿ ಅಂತ
ನೋಡಿ, ನಾವೊಂದು ಪರ್ಚೇಸ್ ಮಾಡ್ಬೇಕಂದ್ರೆ ಮೋರ್ ಅಂತಂದ್ರೆ ಇವಾಗ ನೋಡಿ ಮೆಂಬರ್ಶಿಪ್ ಆದವು. ಇವಾಗ ಜಸ್ಟ್ ಇವಾಗ ಇವ್ರು ಹೇಳಿದ್ದಕ್ಕೆ ಮೆಂಬರ್ಶಿಪ್ ಆದೆ ನಾನು.
ಸರ್ ಕರೆಕ್ಟ್ ಸರ್, ಅದೇನೆ.
ಹಾಂ, ಏನು ಟೂ ಇನ್ನೂರೈವತ್ತು ರೂಪಾಯಿ ಕೊಟ್ಟು
ಏಕೆಂದರೆ ನೀವೇ ಈಗ ಈಗ ನೀವೇ ನೋಡಿದ್ರಲ್ಲ
ಯಾವ ಪ್ರಾವಿಷನ್ ಸ್ಟೋರ್ ಇದ್ರು ಇಲ್ಲಿಗೆ ಯಾಕೆ ಬಂದು ತಗೋತಾರೆ ಹೇಳಿ?
ಮೆಂಬರ್ಶಿಪ್ ಆಗ್ಬೇಕು ಹೇಳಿ? ಹಾಂ, ಏನೋ ಒಂದು ಕ್ವಾಲಿಟಿ ವೈಸ್ ಚೆನ್ನಾಗಿರುತ್ತೆ, ಒಂದು ಹತ್ತು ರೂಪಾಯಿ ಜಾಸ್ತಿ ಆದ್ರೂ ಚೆನ್ನಾಗಿರುತ್ತೆ
ಕ್ವಾಲಿಟಿ ಐಟಮ್ಸ್ ಇರುತ್ತೆ ಅಂತ ಅಲ್ವಾ ಇಲ್ಲಿಗೆ ಬರೋದು, ಪ್ರಾವಿಷನ್ ಸ್ಟೋರ್ನು ಬಿಟ್ಟು.
ಒಂದು
ಅನ್ನೋದಕ್ಕೋಸ್ಕರ ತಾನೇ ಬರೋದು ನಾವು. ಹಾಂ,
ಈಗ ನಮಗ್ ಗೊತ್ತಿಲ್ಲ, ಬೆಂಗಳೂರಿಂದ ಬರೋದು, ನಾವೇನ್ ಮಾಡೋದು ನಾವೇನ್ ಮಾಡೋದು. ಈಗ ಪಾಪ ಮಗು ಕುಡ್ದು ಏನಾರು ಆಗಿತ್ತು ಅಂದ್ರೆ ನಾವು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಾ ಹುಡಿಕೊಂಡು?
ಈಗ ಅದು ಜಸ್ಟ್ ನೋಡಿದ್ದಕ್ಕೆ ಸರಿ ಹೋಯ್ತು, ನೋಡಿಲ್ಲ ಅಂತಂದ್ರೆ
ಹೇಳ್ತಾ ಇರೋದು ಡಿಸ್ಟ್ರಿಬ್ಯೂಟರ್ನ ಕರ್ಸಿ ಅಂದಿದ್ದಕ್ಕೆ
ಸರ್, ಅದನ್ನೇ ನಾನು
ಅದ್ರ ಒಳಗಡೆ
ಅಲ್ಲಲ್ಲ ಮೇಡಮ್, ನಾನು
ಹೇಳ್ತಾ ಇರೋದು.
ಏನಿರುತ್ತೋ.
ಹೇಳ್ತಿರೋದು
ಹಾ,
ಈಗ ನೀವೇನ್ ಹೇಳ್ತಾ ಇದೀರಾ, ನೀವೇನು
ಎಕ್ಸ್ಪೈರಿ ಡೇಟ್ ಇದ್ರು ಹಂಗಾಗಿದ್ದು.
ಇದು ಡೈರೆಕ್ಟ್
ತಗೊಳಕ್ಕೆ ರೆಡಿ ಇಲ್ಲ, ನನಗ್
ಎಕ್ಸ್ಪೈರಿ ಡೇಟ್
ಡೀಡ್ ಆಗಿಲ್ಲ ಇನ್ನು
ಗೊತ್ತಿಲ್ಲ
ಲಾಸ್ಟ್ ಮಂತ್ ಸರ್ ಅದು ಮ್ಯಾಕ್ಸ್ ಮ್ಯಾನುಫ್ಯಾಕ್ಚರು.
ಮೇಡಮ್, ನಾನು ಏನು
ಸರ್.
ಸ್ವೀಟ್ ತಗೊಂಡ್ರು
ತಗೊಳಕ್ಕೆ ರೆಡಿ ಇಲ್ಲ ಅಂತ ಹೇಳ್ತಾ
ನೋಡಿ ಸರ್,
ಒಂದ್ಸಲ ಹಂಗೆ ಆಗಿತ್ತು ಅವತ್ತು.
ಇಲ್ಲ.
ಇನ್ನ ಎಕ್ಸ್ಪೈರಿ ಡೇಟ್ ಆಗಿಲ್ಲ,
ಈಗ
ಡೇಟ್ ಆಯ್ತು.
ಹೌದು
ಮ್ಯಾನುಫ್ಯಾಕ್ಚರ್
ಲಾಸ್ಟ್ ಮಂತ್
ಹೌದು
ಆಗಿ ಒನ್ ಮಂತ್ ಆಗಿರೋದಷ್ಟೇನೆ.
ಇವ್ರುಗಳು ಏನ್ ಮಾಡ್ತಾರೆ ಅಂದ್ರೆ ರಿಮೂವ್ನ ರಿಮೂವ್ ಮಾಡಿ ಮತ್ತೆ ಪ್ರಿಂಟ್ ಮಾಡಿ ಕಳಿಸ್ತಾರೆ ರಿಟರ್ನ್.
ಹಾಂ, ಕರೆಕ್ಟ್.
ಅದೇ ಮಾಡ್ತಾರೆ. ಲಾಸ್ಟ್ ಟೈಮ್ ಯಾವ್ದೋ
ಎಲ್ಲ ಕಂಪ್ನಿಯವ್ರದ್ದು
ಇವಾಗ ಇದನ್ನ ಮಗು
ವಿಡಿಯೋದಲ್ಲಿ ನೋಡಿದೀನಿ
ಅದೇ.
ತಗೊಂಡಿದೆ, ಓಪನ್ ಮಾಡಿ ಅದು
ಅಂತ ನಾನು ಅಷ್ಟೇ ಹಂಗೆ ಮಾಡಿರೋದು ಇದು ಸರ್.
ಸರ್,
ಒಂದ್
ಅದೇ ಓಪನ್
ಅದನ್ನ ರಿಮೂವ್ ಮಾಡ್ಬಿಟ್ಟು ಅಲ್ಲಲ್ಲ ಅದನ್ನೇ
ತಿಂಗ್ಳು ಇಷ್ಟು ಮಾಡಿದಾಗತ್ತಾ? ಒಂದ್ ತಿಂಗ್ಳಿಗೆ ಆಯ್ತು
ಸರ್.
ಹೇಳ್ತು ಅದು
ಆಯ್ತು ಒಂದ್
ಈಗ ಬೇರೆದ್ ಎಲ್ಲಿದೆ ಇದು?
ಅಲ್ಲ, ಇವ್ರು ಮೋರ್ನವ್ರ
ಪ್ಯಾಕೆಟ್
ಬೇರೆದ್ ಎಲ್ಲಿದೆ?
ಪ್ರಾಬ್ಲಮ್ ಇಲ್ಲ.
ಸರ್ ಇನ್ನೊಂದು ಎತ್ಕೊ ಬನ್ನಿ.
ಎಲ್ಲ ಓಪನ್ ಮಾಡಿ ಮಾಡಿ ನಾಲ್ಕೈದು ಓಪನ್.
ಒಂದ್ ತಿಂಗಳ ಹತ್ರ ಚಾನ್ಸೇ ಇಲ್ಲ ಯಾವ್ದೇ
ಅಲ್ಲಲ್ಲ
ಒಂದ್ ತಿಂಗಳಿಗೆ ಅದ್
ಕಾರಣಕ್ಕೂ.
ನಾನು ಅದನ್ನೇ ಹೇಳ್ತಿರೋದು ನಿಮಗೆ.
ಹೆಂಗಾಗುತ್ತೆ? ಅದೇ ಎಲ್ಲಾರು ಆಗಿರ್ಬೇಕಲ್ವಾ? ಇವಾಗ ಓಪನ್ ಮಾಡಿ ನಾಲ್ಕೈದು.
ಅಲ್ಲೇ ಇದೆ ನೋಡಿ, ಅಲ್ಲೇ ಇದೆ,
ಅದು ಎಲ್ಲಿದೆಯಪ್ಪ?
ಅಲ್ಲೇ ಅಲ್ಲೇ ಇದೆ ನೋಡಿ, ಅಲ್ಲೇ ನೋಡಿ ಮೇಲೆ.
ಒಂದ್ ಮಂತ್ ಮ್ಯಾನುಫ್ಯಾಕ್ಚರ್ಗೆಲ್ಲ ಆಗಕ್ಕೆ ಚಾನ್ಸೇ ಇಲ್ಲ ಯಾವ್ದುವೆ.
ಅಲ್ಲಲ್ಲ, ಏನಾಗುತ್ತೆ ಅಂತಂದ್ರೆ ಈಗ ನಾವು ಡೇಟ್ ಚೆಕ್ ಮಾಡ್ತೀವಿ, ಸ್ಟಾಕ್ ಇರ್ತೀವಿ.
ಸರ್ ನಾನು ನಿಮ್ ತಪ್ಪು ಅಂತ ಹೇಳ್ತಾ ಇಲ್ಲ ಇದನ್ನ.
ಸರ್, ಈಗ ನೀವು ಅದನ್ನೇ ಹೇಳ್ಬೇಡಿ, ನಾನು ಡೇಟ್ ಚೆಕ್ ಮಾಡ್ತೀನಿ, ನನಗ್ ಬರೋದು ಬ್ಯಾಂಗ್ಳೂರಿಂದ, ನನಗೆ ಯಾವ
ಹಾ
ಹೌದು, ನೀವು ಇಲ್ಲಿ ಕರ್ಸಿ ಅಂತಂದಿದ್ದಕ್ಕೆ ನಾನು ಹೇಳಿದ್ದು ಡಿಸ್ಟ್ರಿಬ್ಯೂಟ್ರು ಕರ್ಸಿದ್ದಕ್ಕೆ ನಮ್ಗೆ ನೋಡಿ ಒಂದೇ ಬ್ಯಾಚ್ ನಂಬರು.
ಡಿಸ್ಟ್ರಿಬ್ಯೂಟರ್ ಗೊತ್ತಿಲ್ಲ ಅಂತ. ಒಂದ್ ನಿಮಿಷ, ಆ ಒಂದೇ ಬ್ಯಾಚ್ ನಂಬರ್ ಅಲ್ವಾ?
ಹಾಂ,
ಇದೇನು ಆಗಿಲ್ಲ, ಇದೆಂಗಾಗುತ್ತೆ?
ಅದನ್ನ ಅದೇ ನಾನು ಕೇಳ್ತಿರೋದು ನಿಮ್ಗೆ ಸರ್.
ಅದೇನೇ ಮೇಡಮ್ ನಾವು ಹೇಳ್ತಾ ಇರೋದು, ಅದನ್ನೇ ಹೇಳ್ತಾ ಇರೋದು, ಅದಕ್ಕೆ ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಅಂತ ನಾನು ಹೇಳ್ತಾ ಇರೋದು
ಅದು ಈಗ ನೀವ್ ಹೇಳಿದ್ರೆ ಹತ್ರ ಮಾಡಲ್ಲ ಅಂತ ರಿಮೂವ್ ಮಾಡ್ಬಿಟ್ಟು ಮತ್ತೆ ಪ್ರಿಂಟ್ ಮಾಡಿ ಕಳ್ಸಲ್ಲ ಅಂತ ಅದೇ ಉದ್ದೇಶಕ್ಕೆ ಹೇಳ್ತಾ ಇರೋದು. ಒಂದ್ ತಿಂಗ್ಳಿಗೆ ಅದಾಗಿಲ್ಲ ಅಂದ್ರೆ ಇದು ಹೆಂಗೆ ಆಗುತ್ತೆ?
ಸರ್, ಅದೇನೇ ಹೇಳ್ತಾ ಇರೋದು.
ಅದೇ ಅದೇ ಸರ್ ನಾನು ಸರ್ ನೀ
ಏನೋ ಪ್ಯಾಕಿಂಗ್ ಮಿಸ್ ಮ್ಯಾಚ್ ಆಗಿರುತ್ತೆ ಬ್ರೋ.
ಸೊ ಪ್ಯಾಕಿಂಗ್ ಅಲ್ಲಿ ಏನಾಗುತ್ತೆ ಅದ ಸರ್, ಒಂದ್ ನಿಮಿಷ ಹೇಳ್ತೀನಿ ಇಲ್ಲಿ,
ನಾವು ಕಂಪ್ಲೇಂಟ್ ರೈಸ್ ಮಾಡಲ್ಲ ಅಂತ ಹೇಳ್ತಾ ಇಲ್ಲ.
ಹಾ
ನಿಮ್ ಕಡೆಯಿಂದನೂ ಒಂದ್ ರೈಸ್ ಮಾಡಿ, ನಾವು ಒಂದ್ ರೈಸ್ ಮಾಡ್ತೀವಿ
ನಂದು ಕರೆಕ್ಟ್ ಆಗಿದೆ ಅಂತ ಒಪ್ಕೋತಾ ಇಲ್ಲ ನಾನು, ಅರ್ಥ
ನಾವು ಮಾಡ್ತೀವಿ ಬ್ರೋ, ಮಾಡಲ್ಲ ಅಂತ
ನಾವು
ಆಯ್ತಾ
ಹೇಳ್ತಿಲ್ಲ.
ಮಾಡ್ತೀವಿ.
ಈಗ ಕಂಪ್ಲೇಂಟ್ ಯಾವ್ದು ನಂಬರ್ಗೆ ಇದು
ನಾವು ಕೇಳ್ತಿರೋದು ಕೇಳ್ತೀರ ನೀವು.
ಈಗ ಮಗು
ಮಾಡ್ಬೇಕು ಹೇಳಿ?
ಅಲ್ಲ, ಇದು ಅಮೂಲ್ ಕಂಪ್ನಿಗೆ ಪ್ರೈಸ್ ಮಾಡಿ ಸರ್.
ಕುಡ್ದಿತ್ತು ಅಂದ್ರೆ ನಾವೇನ್ ಮಾಡ್ಬೇಕಿತ್ತು? ಈಗ ನೀವೇನ್ ಹೇಳ್ತೀರಾ, ನೀವ್ ಈಗ್ಲೂ ಕಂಪ್ಲೇಂಟ್ ರೈಸ್ ಮಾಡ್ತೀನಿ, ನೀವು ಮಾಡಿ.
ಅವಾಗ ನೀವ್ ಹೆಂಗ್
ಆ ಮಗುಗೆ ಏನಾರು ಆಗಿತ್ತು ಅಂದ್ರೆ ಯಾರ ರೆಸ್ಪಾನ್ಸಿಬಿಲಿಟಿ?
ನಿಮ್ಮನೆ ಮಕ್ಳಿಗೆ ಆಗಿರೋ ಹಂಗೆ ಇದ್ ಮಾಡ್ತೀರಾ ಬ್ರೋ?
ಈಗ ನಮ್ಮಿಂದನೂ ಏನು
ಮೇಡಮ್? ನಾನು ಅದನ್ನೇ ನಿಮ್ಗೆ ಹೇಳ್ತಾ
ಹಾ
ಪ್ರಾಬ್ಲಮ್ ಇಲ್ಲ ಅಲ್ಲ,
ಇರೋದು.
ಅದಕ್ಕೆ ಸರ್
ನಮ್ಮಿಂದ ಏನಾದ್ರು ಫಾಲ್ಟ್ ಇದ್ರೆ
ಅಲ್ಲ, ಅವಾಗ ನೀವು ಸ್ಟ್ಯಾಂಡ್ ತಗೋತಿದ್ರಿ ಅಲ್ವಾ?
ಹೇಳ್ತಿರೋದು, ಕಾಲ್ ಮಾಡಿ, ಯಾರ್ ಹೆಡ್ ಇರ್ತಾರ ಅವ್ರಿಗೆ
ಅಲ್ಲ,
ಅಲ್ಲಲ್ಲ, ಅದನ್ನೇ
ಮಾಡಿ
ನಮ್ಮಿದ್ರೆ ಏನಾದ್ರು ಫಾಲ್ಟ್ ಇದ್ರೆ ನೀವು ಕೇಳ್ಬೋದಿತ್ತು.
ಹೇಳ್ತಾ ಇದ್ದೀನಿ, ಒಂದ್ ನಿಮಿಷ ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ. ಹೌದು, ಕಾಲ್ ಮಾಡ್ತಾ ಇದ್ದೀನಿ, ವೆಯ್ಟ್ ಮಾಡಿ ಮೇಡಮ್.
ಮಾಡಿ.
ನೀವು ಡಿಸ್ಟ್ರಿಬ್ಯೂಟರ್ನ ಕರ್ಸಿ ಅಂದಿದ್ದಕ್ಕೆ ನಾನು ಹೇಳಿದ್ದು, ಇಲ್ಲಿ ಡಿಸ್ಟ್ರಿಬ್ಯೂಟರ್ ನಮ್ಮ ಮೈಸೂರಲ್ಲಿ ಏನು ಪರ್ಚೇಸ್ ಮಾಡಲ್ಲ, ನಮ್ದು ಓವರ್ ಆಲ್ ಡಿ ಸಿ ಅಂತ ಇರುತ್ತೆ, ಅಲ್ಲಿಗೆ ಅವ್ರು ಪರ್ಚೇಸ್ ಮಾಡ್ತಾರೆ. ಅವ್ರು ಯಾರು ಡಿಸ್ಟ್ರಿಬ್ಯೂಟರ್ ಅಂತ ನಮಗೂ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳಿದ್ ನಾನು. ನಮ್ದು ಏನೇ ಈ ಥರ ಏನ್ ಎನಿ ಒಂದು ಪ್ರಾಬ್ಲಮ್ ಆಯಿತು ಅಂತ ನಾವೇನು ಮಾಡ್ತೀವಿ ಅಂದರೆ,
ಮೈಸೂರಲ್ಲಿ ಎಷ್ಟು ಬ್ರಾಂಚ್ ಇದೆ ಮೋರ್ ಬಂದು?
ಇದೇ ಹದಿನೈದು ಬ್ರಾಂಚ್ ಇದೆ ಸರ್,
ಹದಿನೈದು ಬ್ರಾಂಚ್. ಹದಿನೈದು ಬ್ರಾಂಚ್ಗೂ ಬೆಂಗಳೂರಿಂದನೇ ಆಗೋದು?
ಎಲ್ಲದಕ್ಕೂ ಸರ್, ಎಂಟೈರ್ ಕರ್ನಾಟಕ ಬ್ಯಾಂಗ್ಳೂರಿಂದನೇ ಬರೋದು.
ಈಗ ಹಂಗಾರೆ ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವು ಬೆಂಗಳೂರಿಗೆ ಹೋಗಿ ಕೇಳೋದ?
ಬೆಂಗಳೂರು.
ಬೆಂಗಳೂರಿಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾ
ಅಲ್ಲ, ನೀವು ಕೇಳಬೇಕು ಅಂತ ನಾನು ಬೆಂಗಳೂರಿಗೆ ಹೋಗಿ ಕೇಳಿ ಅಂತ ಹೇಳಿಲ್ಲ. ಇದೇ ನಾವೇ ಮಾಡಿದ್ರು ಅಷ್ಟೇ, ನೀವೇ ಮಾಡಿದ್ರು ಅಷ್ಟೇ. ಏನು ಮಾಡ್ತೀವಿ ಈಗ, ನಾನು ಈ ಫೋಟೋ ಅಪ್ಡೇಟ್ ಮಾಡ್ಬಿಟ್ಟು ನಿಮ್ಮ ಫೋನ್ ನಂಬರ್, ನಿಮ್ಮ ನೇಮ್ ಹಾಕ್ಬಿಟ್ಟು ನಿಮಗೂ ಮೇಲ್ ಐ ಡಿಗೆ ಅಟ್ಯಾಚ್ ಮಾಡಿ, ಈ ಥರ ಕಸ್ಟಮರು ಡೇಟ್ ಈ ಥರ ಇದೆ, ಪ್ಯಾಕೆಟ್ ಒಳಗಡೆ ಈ ಥರ ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ನಮ್ಮ ಹೆಡ್ ಆಫೀಸಲ್ಲಿ ಯಾರಿದ್ದಾರೆ ಅವರಿಗೆ ಕಂಪ್ಲೇಂಟ್ ರೈಸ್ ಮಾಡ್ತೀನಿ.
ಓಕೆ
ಸೊ ಅವ್ರು ರೈಸ್ ಮಾಡಿದಾಗ ಏನು ಮಾಡ್ತಾರೆ ಅವಾಗ, ಸೊ ಕ್ಯಾಟಗರಿಯವ್ರು ಏನು ಬರ್ತಾರೆ, ಸೊ ಅವ್ರಿಗೆ ಹೈಲೈಟ್ ಮಾಡ್ತಾರೆ, ಆಯಿತಾ? ಸೊ ಆ ಥರ ಪ್ರೊಸೀಜರ್ ಬರುತ್ತೆ ಅನ್ನೋದು ಬಿಟ್ಟರೆ, ಸೊ ನಮ್ಗೆ ಅದು ಡೈರೆಕ್ಟಾಗಿ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಏನು ಅನ್ನೋದು ನಮಗೆ ಬರಲ್ಲ ಹಾಂ,
ಸರ್? ಹೇಳ್ತಾರೆ ನಂಗೆ ಅರ್ಥ ಆಗ್ತಿದೆ, ನಾನು ವರ್ಕ್ ಮಾಡಿದ್ದೀನಿ ಇದ್ರಲ್ಲಿ, ಓಕೆನಾ? ನೀವು ಕಂಪ್ಲೇಂಟ್ ರೈಸ್ ಮಾಡ್ಬೇಕಾದ್ರೆ ಈಗ ಇದನ್ನ ಮೆನ್ಷನ್ ಮಾಡಿ ಹಾಕ್ತೀರಾ ನೀವು, ಓಕೆನಾ? ಮೇಲ್ ಮಾಡ್ಬೇಕಾದ್ರೆ ಮೆನ್ಷನ್ ಮಾಡಿ ಹಾಕ್ತೀರಾ, ಅವ್ರಿಗೆ ಹೋಗುತ್ತೆ ಸ್ವಲ್ಪ ಹೊತ್ತೆ.
ಹೌದು
ಬಟ್ ಅದನ್ನ ಈಗಲೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ತೀನಿ ಅಂತ ಕೇಳ್ತಾರೆ ನಾನು.
ಹೌದು,
ಈಗ ನಾನ್ ಹೇಳ್ತಾ ಇರೋದು, ಈಗ ಮಗು ಅಪ್ಪಿ ತಪ್ಪಿ
ಅದಕ್ಕೆ ಹೇಳಿದ್ದು ಡೈರೆಕ್ಟ್ ಆಗಿ ನಮಗೆ ಡೈರೆಕ್ಟ್ ಯಾರು ಯಾವ ಪರ್ಸನ್ ಡಿಸ್ಟ್ರಿಬ್ಯೂಟರ್ ಅಂತ ಕಾಣಿಸ್ತಿಲ್ಲ,
ಈಗ ನಿಮ್ಮ ಮೈನ್ ಮ್ಯಾನೇಜರ್ ಇಲ್ಲಿ ಗೊತ್ತಿರ್ತಾರಲ್ಲ, ಅವ್ರಿಗೆ ಅವ್ರ ಕಾಂಟ್ಯಾಕ್ಟ್
ಕುಡ್ದಿದ್ರೆ ಏನ್ ಮಾಡ್ಬೇಕಿತ್ ನಾವು?
ಅದಕ್ಕೆ ಕಾಲ್ ಮಾಡ್ತಾ ಇದೀನಲ್ಲ.
ಇರುತ್ತೆ, ಹಾ ಅವ್ರನ್ನ ಕೇಳಿ ಅಂತ ಹೇಳ್ತಾರದು.
ಸರ್ ನೀವ್ ಹೇಳಿ ನನಗ್ ಅರ್ಥ ಆಯ್ತು, ನಾನು ಹೇಳೋದು ನೀವ್ ಅರ್ಥ ಮಾಡ್ಕೊಳ್ಳಿ. ಮಗು ಅಪ್ಪಿ ತಪ್ಪಿ ಬಾಯಿವರ್ಗು ಬಂದಿರೋದು ಅವ್ರು ತೆಗ್ದಿದ್ದಾರೆ.
ಅವಾಗ್ಲೂ ವೆಯ್ಟ್ ಮಾಡ್ಬೇಕಿತ್ತಾ?
ಏನಿದು ಬ್ಲ್ಯಾಕ್ ನೋಡೋಣ ಅಂತ ಅವ್ರು ತೆಗ್ದಿದ್ದಾರೆ. ಯಾಕಂದ್ರೆ ಈ ಕ್ಯಾಪ್ ನ ಮಗುನೇ ಓಪನ್ ಮಾಡ್ಕೊಂಡು ಕುಡಿಯೋ ತರ ಇದೆ, ಅದ್ ಮಗುನೇ ಓಪನ್ ಮಾಡ್ಕೊಂಡು ಕುಡಿತಾ ಇತ್ತು.
ಸರ್, ಇವಾಗ ಅಲ್ಲಿಂದ ಸಪ್ಲೈ ಆಗುತ್ತಲ್ಲ ಸರ್, ನಾನು ಹೇಳ್ತೀನಿ ಅರ್ಥ ಮಾಡ್ಕೊಳ್ಳಿ. ಅಲ್ಲಿಂದ ಯಾರು ಬರ್ ಇಲ್ಲಿಗೆ ನೀವು ಸಪ್ಲೈ ಮಾಡಿಸ್ತೀರಾ, ಅಮೂಲ್ ಬರುತ್ತಲ್ವ ನಿಮಗೆ? ಅಮೂಲ್ದೇ ಬರುತ್ತೆ ಇಲ್ಲದು ಒಟ್ಟಿಗೆ ಓವರ್ ಆಲ್ ಬರುತ್ತಾ?
ಸರ್ ಎಂಟೇ ನಮ್ ಈಗ ಅಲ್ಲಿ ಹೊರಗಡೆ ಸ್ಟಾಕ್ ಇದೆ.
ಅಲ್ಲಲ್ಲ, ಓವರ್ ಆಲ್ ನಾನು ಹೇಳ್ತೀನಿ ಕೇಳಿ.
ಅಲ್ಲಲ್ಲ, ಇಲ್ಲಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಈಗ ನಮ್ಗೆ ಹೊರಗಡೆ ಸ್ಟಾಕ್ ಟಬ್ ಇದೆಯಲ್ಲ. ಹಲೋ ಸರ್, ಸರ್ ನಿಮ್ಗೆ ಅಲ್ಲಿ ವಾಟ್ಸಪ್ಪಲ್ಲಿ ಒಂದು ಫೋಟೋ ಹಾಕಿದ್ದೀನಿ ನೋಡಿ, ಅಮೂಲ್ದು ಒಂದು ಲಸ್ಸಿ ತಗೊಂಡು ಹೋಗಿದ್ದಾರೆ ಕಸ್ಟಮರು, ಅಮೂಲ್ ಲಸ್ಸಿ. ಅದು ಕ್ಯಾಪ್ ಓಪನ್ ಮಾಡಿದರೆ ಒಳಗಡೆ ಅದು ಫುಲ್ ಫಂಗಸ್ ಆಗ್ಬಿಟ್ಟಿದೆ ಕ್ಯಾಪು, ಅಂದರೆ ಕ್ಯಾಪ್ ಹತ್ರ ಒಳಗಡೆ ಹಾಳಾಗಿ, ಹಾಂ ಇಲ್ಲ ಓಪನ್ ಆಗಿಲ್ಲ, ಓಪನ್ ಆಗಿರಲಿಲ್ಲ ಅಂತ ಕಸ್ಟಮರ್ ಹೇಳ್ತಾ ಇರೋದು.
ಓಪನ್ ಆಗೋದು ನಾವೇ ಮಾಡಿದ್ದು.
ಓಪನ್ ಆಗಿರಲಿಲ್ಲ, ನಾವೇ ಮಾಡಿರೋದು, ಅದು ಹೆಂಗೆ ಒಳಗಡೆ ಫಂಗಸ್ ಬಂದಿದೆ, ನೀವು ವೆಂಡರ್ ಇವ್ರನ್ನ ಡಿಸ್ಟ್ರಿಬ್ಯೂಟರ್ ಕರೆಸಿ ಅಂತ. ಹಾಂ, ನಾನು ಅದನ್ನೇ ಹೇಳಿದೆ, ನೀವು ಅಮೂಲ್ ಇದಕ್ಕೆ ನೀವು ಕಂಪ್ಲೇಂಟ್ ರೈಸ್ ಮಾಡಿ, ನನ್ನ ಕಡೆ ಕಂಪ್ಲೇಂಟ್ ರೈಸ್ ಮಾಡ್ತೀನಿ ಅಂತ. ಬಟ್ ಅವ್ರ ಕಸ್ಟಮರು ಕೇಳ್ತಿಲ್ಲ, ನಿಮ್ಮ ಜೊತೆಲೇ ಮಾತಾಡ್ತಾರೆ ನೋಡಿ, ಮಾತಾಡ್ತೀನಿ ತಗೊಳ್ಳಿ ತಗೊಳ್ಳಿ.
ಹಲೋ ಸರ್, ನೋಡಿದ್ರಿಲ್ಲ ಸರ್ ಅದು ನೀವು ಫೋಟೋ? ಸರ್ ಅದು ಮ್ಯಾನುಫ್ಯಾಕ್ಚರ್ ಆಗಿರೋದು ಒಂದು ಮಂತ್, ಒಂದು ಮಂತ್ಗೆ ನಿಮ್ಗೆ ಈ ಥರ ಆಗುತ್ತೆ ಅಂತಂದ್ರೆ ಹೆಂಗೆ ಸರ್ ಇದು? ಅವ್ರು ಅವರೇ ಬಂದು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರಾ?
ಅದಕ್ಕೆ ಹೇಳಿಲ್ಲ, ಅದು ನಮ್ಮ ನಮಗೆ ಬರಲಿಲ್ಲ.
ಹಾಂ,
ಅವ್ರು ಏನು ಮಾಡ್ತಾರೆ ಅಂದರೆ ಇಲ್ಲಿ ಬರ್ತದೆ ಪಕ್ಕದಲ್ಲಿ
ಅವ್ರನ್ನ ಅವ್ರು ಮಾಡಲಿಲ್ಲ ಅಂದರೆ ಸರ್?
ಅಲ್ಲ ಸರ್, ಇವಾಗ ಓವರ್ ಆಲ್ ನಿಮಗೆ ಎಲ್ಲ ಐಟಮು ಒಂದು ಒಟ್ಟಿಗೆ ಬರುತ್ತಾ ಇಲ್ಲ ಸಪ್ರೇಟಾಗಿ ಬರುತ್ತಾ ಅಂತ?
ಸರ್ ಮಾಡಲಿಲ್ಲ ಅಂದ್ರೆ ಮತ್ತೆ ನಾವು ನಿಮ್ಮ ಇದ್ರ ಮೇಲೆ ಸ್ಟೋರ್ ಹಾಕ್ಬೇಕಾ ಬೇಡವಾ
ಅಮೂಲ್ ಅವ್ರದ್ದು ಒಟ್ಟಿಗೆ ಬರುತ್ತೆ.
ಒಟ್ಟಿಗೆ ಬರುತ್ತೆ. ಅಲ್ಲಿ ಇದು ಹೊರಗಡೆ ಟಬ್ ಇದೆಯಲ್ಲ ನಮ್ಗೆ, ಇದೇನಂತಾರೆ ನಮ್ಗೆ
ಹಾಂ,
ಸರ್? ಈಗ ನಾನು
ಆಟೋ ಇಂಡೆಂಟ್
ಓಕೆ.
ಹೇಳ್ ಈಗ ನೀವು ಹೇಳ್ತಾರೆ ನಂಗೆ ಗೊತ್ತಾಗ್ತಾ
ಆಟೋ ಇಂಡೆಂಟ್
ನಾನು ಹೇಳೋದು ಇವಾಗ ಸರಿ, ಈಗ ನಿಮ್ಗೆ ಓವರ್ ಆಲ್ ಬಂದರೆ ಅವರು ಇವಾಗ ಅಮೂಲ್ದು ಅವ್ರು ಪರ್ಚೇಸ್ ಮಾಡಿ ನಿಮ್ಗೆ
ಇದೆ. ಅಕಸ್ಮಾತ್ ಈಗ ನಾವು ಓಪನ್ ಮಾಡಿ ನಾವು ಪಾಪುಗೆ ಕುಡಿ ಕುಡಿಬೇಕಂತ ನೋಡ್ಬಿಟ್ಟು ಇಸ್ಕೊಂಡ್ವಿ, ಅಕಸ್ಮಾತ್ ಪಾಪು ಕುಡ್ದಿತ್ತು ಅಂತಂದಿದ್ರೆ ಸರಿ
ಸರ್ ಅಲ್ಲಿ ಏನಾಗುತ್ತೆ
ಕಳ್ಸ್ಕೊಡ್ತಾರಲ್ವಾ,
ಪಾಪುಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ?
ಗೊತ್ತಾ,
ಹಾಸ್ಪಿಟ್ಲಿಗೆ ಇರ್ಬೇಕಾಗತ್ತೆ ನಾವು, ಅವಾಗ ಏನು ಮಾಡೋಕ್ಕಾಗ್ತಿತ್ತು ಅಲ್ವಾ?
ಅವರು ಯಾರು ಬರ್ತಾರೆ ನಿಮ್ಗೆ ಅವ್ರು ಕಾಂಟ್ಯಾಕ್ಟ್ ಮಾಡಿಸಿ, ನೀವು ಅವರಿಂದ ನನಗೆ ಕಾಂಟ್ಯಾಕ್ಟ್ ಆಗಬೇಕು.
ಅರ್ಥ ಆಗ್ತಿದೆ ಅಲ್ವಾ ನಿಮ್ಗೆ ನಾವು ಹೇಳ್ತಾ ಇರೋದು?
ಈಗ ನಾನು ಬೆಂಗಳೂರಲ್ಲೇ ಇರೋದು ಆ್ಯಕ್ಚುಲಿ.
ಈಗ ನಮ್ಮ ಥರನೇ ಬೇರೆ ಮಕ್ಳು ಬಂದು ತಗೊಂಡೋಯ್ತು ಅಂದ್ರೆ
ಇಲ್ಲಿ ಸರ್ ಒಂದು ಹೇಳ್ತೀನಿ ಕೇಳಿ,
ನಿಮ್ಗೆ ಯಾವ ಏರಿಯಾದಿಂದ ಸಪ್ಲೈ ಆಗೋದು ಹೇಳಿ
ದೊಡ್ಡವ್ರು ನೋಡಿದ್ರೆ ಸರಿ, ನೋಡಿದ್ರೆ
C K Palya
ಬೆಂಗಳೂರಲ್ಲಿ?
ಮಕ್ಳು ಕುಡ್ ಮಕ್ಳಿಗೆ ಏನು ಗೊತ್ತಾಗುತ್ತೆ?
ಹಾಂ,
ತಕ್ಷಣ open ಮಾಡಿ ಕುಡಿತಾರೆ.
C K Palya ಕೋಳಿ ಫಾರ್ಮ್ ಗೇಟ್ ಇದೆಯಲ್ಲ,
ಸಿ ಕೆ
ಹೆಚ್ಚು ಕಮ್ಮಿ ಯಾರು ಏನು
ಸಿ ಕೆ
ಪಾಳ್ಯ ಅಂದರೆ
ಮಾಡ್ತಾರೆ ಹೇಳಿ
ಪಾಳ್ಯ, ಹಾಂ ಹಾಂ ಹಾಂ
ಹೊಸ ರೋಡು, ಹೊಸ ರೋಡ್ ತಾನೆ?
ಅಲ್ವಾ?
ಹೌದು ಹೌದು, ಸಿ ಕೆ ಪಾಳ್ಯ
ಹಾಂ
ಇದನ್ನ ಇದು ನಿಮ್ಮ ನಿಮ್ಮ
ಇದೆಯಲ್ಲ,
ಹಾಂ,
ಸ್ಟೋರ್ಗೂ ರೀಮಾರ್ಕೆ ಅಲ್ವಾ?
ಅಲ್ಲಿ ಏನಾಗುತ್ತೆ ಗೊತ್ತಾ ನಮಗೆ ಇದು
ಈಗ ಇದನ್ನೇ ನಾನು ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡೋದು, ನಿಮ್ಮ ಸ್ಟೋರ್ಗೂ ರೀಮಾರ್ಕೆ ಅಲ್ವಾ?
ನನಗೆ ಹಾಂ ಹೊಸ ರೋಡಲ್ಲಿ ಎಲ್ಲಿ ಹೇಳಿ? ನಾನು ಪರಪ್ಪನಗ್ರಹಾರ ಜೈಲ್ ರೋಡಲ್ಲಿ
ಸರ್ ಕೋಳಿ ಫಾರ್ಮ್ ಗೇಟ್ ಇಲ್ವಾ,
ನಿಜ ತಾನೇ? ಈಗ ನಾನೀಗ
ಕೋಳಿ ಫಾರ್ಮ್ ಗೇಟ್ ಗೊತ್ತು.
ಅಲ್ಲಿ ಲೆಫ್ಟ್ ಒಳಗಡೆ ಬರುತ್ತಲ್ಲ,
ಸೋಷಿಯಲ್ ಮೀಡಿಯಲ್ಲಿ ಅಪ್ಲೋಡ್ ಮಾಡ್ತೀನಿ, ಬಸವನಗುಡಿಯಲ್ಲಿ ಹತ್ರ ಇರೋ
ಲೆಫ್ಟ್
ಒಳಗಡೆ
ಸರ್ಕಲಲ್ಲಿ ಮೋರ್ ಇದೆಯಲ್ಲ, ಅಲ್ಲಿ
ಅಂತಂದರೆ ಇವಾಗ
ಬಂದಾಗ ಮೋರ್
ತಗೊಬಂದು ಈ ಥರ ತಗೊಂಡ್ವಿ, ಮಕ್ಳಿಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ, ಯಾರು ತಗೋಬೇಡಿ ಸೋಷಿಯಲ್ ಈ ಮೋರಲ್ಲಿ ಅಂತ
ಗೊಟ್ಟಿಗೆರೆಯಿಂದ ಹೋದರೆ ನಮಗೆ
ಕೋಳಿ ಫಾರ್ಮ್ ಗೇಟು,
ಅಪ್ಲೋಡ್ ಮಾಡ್ತೀನಿ. ಯಾರು ರೀಮಾರ್ಕು?
ಕೋಳಿ ಫಾರ್ಮ್ ಯಾವುದು? ಓಕೆ,
ಕೋಳಿ ಫಾರ್ಮ್ ಗೇಟಲ್ಲಿ ನಿಂತ್ಕೊಂಡು ನೀವು ಮೋರ್ ಸಿ ಮೋರ್ ಡಿ ಸಿ ಅಂತ ಹಾಕೊಳ್ಳಿ, ಮೋರ್
ಹಾಂ,
ಹಾಂ, ಇದಕ್ಕೆ ಜವಾಬ್ದಾರಿ ನೀವು ತಗೋಬೇಕಾ ಬೇಗ ನಾನು
ಸೂಪರ್ ಮಾರ್ಕೆಟ್ ಅಂತ ಹೊಡೀರಿ, ನಿಮ್ಮ ಲೊಕೇಶನ್
ಓಕೆ.
ತಗೋಬೇಕಾ ಸರ್?
ಅಲ್ಲೇ ತೋರಿಸ್ತಾರೆ, ಟೂ ಕಿಲೋಮೀಟರ್ ಅಷ್ಟೇ ಡಿ ಸಿ.
ನೀವು ನೀವು ಅದೇ ನೀವು ಮೇಲ್ ಮಾಡೋ ಗಂಟ ನೀವು ಹೋಗಿ ಸರ್.
ಆದರೆ ಅದು ಬ ಇದಕ್ಕೆ ಕನಕಪುರ ರೋಡ್ಗೆ ಕಗ್ಗಲಿಪುರ
ಅದೇ ಸರ್ ಹೇಳ್ತಾರೆ, ನೀವು ರೈಸ್ ಮಾ ನೀವು ರೈಸ್ ನೀವು ರೈಸ್
ಹಾಂ, ವೇರ್ ಹೌಸ್ ನಮಗೆ
ವೇರ್ ಹೌಸು.
ಮಾಡೋ ಗಂಟ ನಂಗೆ ವೆಯ್ಟ್ ಮಾಡೋಕ್ಕಾಗಲ್ಲ.
ಸರ್, ನಮ್ಗೆ ಹೆಂಗಿರುತ್ತೆ ಅಂದರೆ ಗೊತ್ತಾ,
ನಾನು ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ನೀವು ಅಪ್ಲೋಡ್
ಹಾಂ,
ಓವರ್ ಆಲ್ ಕರ್ನಾಟಕದಲ್ಲಿ ಎಷ್ಟು ಸ್ಟೋರ್
ಮಾಡಿ ನೋಡೋಣ ಯಾರ್ದು
ನಿಮಗೆ ಸಬ್
ಇರುತ್ತೆ,
ಇದಾಗುತ್ತೆ, ಬೇಗ ರೀಚ್ ಆಗುತ್ತೆ ಅವ್ರಿಗೆ ನೋಡೋಣ, ಓಕೆನಾ?
ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ನಿಮಗೆ ಸಪ್ಲೈ ಆಗೋದು ಅನ್ಕೋತೀನಿ ನಾನು.
ಹಾಂ ಆ ಥರ ಬರುತ್ತೆ ಮೋಸ್ಟ್ಲಿ, ಆ ಥರ ಬರುತ್ತೆ.
ಸಬ್ ಡಿಸ್ಟ್ರಿಬ್ಯೂಟ್ರು, ಮೇನ್ ಡಿಸ್ಟ್ರಿಬ್ಯೂಟರ್ ಅಲ್ಲ.
ನಮಗೆ ಕ್ಯಾಟಗರಿ ಟೀಮ್ ಇರುತ್ತೆ. ಎಕ್ಸಾಂಪಲ್ ಇದು ಬಿ ಡಿ ಎಫ್ ಎಸ್ ಇರುತ್ತೆ.
ಅದೇ ಸರ್ ಹೇಳ್ತಿರೋದು, ನೀವು ಹೇಳ್ತಾರೆ ನನಗೆ ಗೊತ್ತಾಯ್ತು.
ಅರ್ಧ ಇದು ಅರ್ಧ ಇದು ಬಿಡಿ, ಅರ್ಧ ಇದು. ನಾನು ಯಾಕೆ ನಾನು ಇದೇ ಫೀಲ್ಡಲ್ಲೇ ಇರೋದು.
ಕ್ಯಾಟಗರಿ ಟೀಮಿಂದ ಏನು ಮಾಡ್ತಾರೆ, ಓವರ್ ಆಲ್ ಸ್ಟೋರ್ಗೆ ಎಷ್ಟು ಬೇಕು ಅಷ್ಟನ್ನು ಅವ್ರು ಅಲ್ಲಿಂದ ಬೈ ಮಾಡ್ಕೋತಾರೆ.
ಓಕೆ ಓಕೆ, ಗೊತ್ತಾಯ್ತು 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 ಬಿಡಿ, ಗೊತ್ತಾಯ್ತು.
ಅಲ್ಲಿಂದ ಸಬ್ ಡಿಸ್ಟ್ರಿಬ್ಯೂಟರಿಂದ ಏನು ಮಾಡ್ತಾರೆ, ಇಲ್ಲಿ ಬಂದು ನಮ್ಮ ಸ್ಟೋರ್ಗೆ ಹತ್ತು ಪೀಸ್ ಬೇಕಾ, ಹತ್ತು ಪೀಸ್ ಮಾತ್ರ ನಮಗೆ ಬರುತ್ತೆ, ಹತ್ತು ಪೀಸ್ ನಮಗೆ ಬರುತ್ತೆ.
ಅದೇ ಸರ್, ಎಷ್ಟು ಎಷ್ಟೊತ್ತಾಗುತ್ತೆ ಸರ್ ಇವತ್ತು? ನನಗೆ ಒಂದು ಒನ್ ಒನ್ ಅವರ್ ಮಾಡ್ತಾರಲ್ವಾ
ಇನ್ನೊಂದು ಸ್ಟೋರ್ಗೆ ಇಪ್ಪತ್ತು, ಎಲ್ಲಿ ಎಷ್ಟು ಸೇಲ್ ಆಗುತ್ತೆ ಅಷ್ಟು ನಮಗೆ ಬರುತ್ತೆ.
ಹ್ಞೂ,
ಬಟ್ ನಮ್ಗೆ ಏನು ಅಂದರೆ ನಾವು ಇಂಡೆಂಟ್ ಮಾಡೋಂಗಿಲ್ಲ,
ಸರ್? ಅದೇ ನೀವು ನೀವೇನು ಹೇಳ್ತಿದ್ರೆ ಹೇಳಿ, ಈಗ ನಿಮ್ಮ ಸ್ಟೋರ್ ರೀಮಾರ್ಕ್ ಬರುತ್ತೆ ಅಂದ್ಬಿಟ್ಟು
ಹೌದು ಹೌದು ಹೌದು,
ಇದೆಲ್ಲ ಆಟೋ ಇಂಡೆಂಟು.
ನೀವು ಸರ್ ಅವ್ರು ಮಾಡ್ತಾರೆ ಸರ್, ವೆಯ್ಟ್ ಮಾಡಿ ಸರ್ ಅಂದ್ರೆ ಅದು ನಾವು ಹೇಳ್ತಾರೆ, ನಾನು ಹೇಳ್ತಾರೆ ಅರ್ಥ ಆಗ್ತಿದೆ
ಹತ್ತು ಪೀಸ್ ಇತ್ತಾ, ಐದು ಖಾಲಿ ಆಯಿತು ಅಂದರೆ ಐದು ಬರುತ್ತೆ.
ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು
ನಿಮಗೆ?
ಸೊ ಆ ಥರ ಇರುತ್ತೆ.
ನನಗೆ. ಸಬ್
ನಾನು ಹೇಳ್ತಾರೆ ಅರ್ಥ.
ಹಾಂ.
ಡಿಸ್ಟ್ರಿಬ್ಯೂಟ್ರಿಂದ ನೀವು. ಸ್ನೇಹಿತರೆ, ಇಷ್ಟೊಂದೆಲ್ಲ ನೋಡಿದ್ರಲ್ಲ ವೀಡಿಯೋ, ಇದರಲ್ಲಿ ನಾನು ಪರ್ಚೇಸ್ ಮಾಡಿದ್ದು ಬೆಳಗಿನ ಜಾವ ನಾನು ನನ್ನ ಮಗನಿಗೆ ಅಂದ್ಬಿಟ್ಟು ನಾವೇನೋ ಒಂದು ಐಟಮ್ ತೊಗೋಬೇಕಾಗಿತ್ತು. ಆ ಟೈಮಲ್ಲಿ ನನ್ನ ಮಗನಿಗೆ ಒಂದು ಲಸ್ಸಿ ಬೇಕಾಗಿತ್ತು ಅಂದ್ಬಿಟ್ಟು ಅದನ್ನು ತೊಗೊಂಡೆ. ತೊಗೊಂಡು ಆಗಿಬಿಟ್ಟು ಮನೆಗೆ ಬಂದು ಅದು ಮುಚ್ಚಳ ಓಪನ್ ಮಾಡಿದ್ರೆ ಫುಲ್ಲು ಫಂಗಸ್ ಬಂದ್ಬಿಟ್ಟಿದೆ, ಎಲ್ಲ ಬೂಸ್ಟ್ ಬಂದ್ಬಿಟ್ಟು ಎಲ್ಲ ಒಂಥರ ಒಂದೊಂದು ಸ್ವಲ್ಪ ಹುಳನೂ ಬಂದಿದೆ. ಆಮೇಲೆ ನಾನು ಅವನು ನನ್ನ ಮಗ ತೆಗೆದು ಓಪನ್ ಮಾಡಿದ ತಕ್ಷಣ ನಾನು ಈಸ್ಕೊಂಡು ನೋಡ್ದಿದ್ದೀನಿ, ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ ಅಂತ. ನೋಡಿದ್ರೆ ಫುಲ್ಲು ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ತಿರ್ಗಾ ವಾಪಸ್ ಅವ್ರು ತೊಗೊಂಡೋಗಿ ಕೊಟ್ಟರೆ ಅವ್ರು ಹೇಳ್ತಾರೆ, ನಮಗೆ ಡೈರೆಕ್ಟಾಗಿ ಬೆಂಗಳೂರಿಂದ ಸಪ್ಲೈ ಆಗುತ್ತೆ, ಹದಿನೈದು ಬ್ರ್ಯಾಂಚ್ ಇದೆ ಮೈಸೂರಲ್ಲಿ, ಹಂಗಾಗಿ ಹದಿನೈದು ಬ್ರ್ಯಾಂಚ್ಗೂ ನಮಗೆ ಡಿಸ್ಟ್ರಿಬ್ಯೂಟ್ರು ಅಂತಂತ ಏನಿಲ್ಲ, ಮೋರ್ ಒಂದು ಮೋರಿಂದನೇ ನಮಗೆ ಅಲ್ಲಿ ಬೆಂಗಳೂರಿಂದನೇ ಸಪ್ಲೈ ಆಗುತ್ತೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ಇದು ಕಂಪ್ಲೇಂಟ್ ಮಾಡೋಕ್ಕೆ ಹೋದರೆ ಅಮೂಲ್ ಕಂಪ್ನಿಯವ್ರಿಗೆ ಕಸ್ಟಮರ್ಗೆ ಕಾಲ್ ಮಾಡಿ ಮಾತಾಡಿದ್ರೆ ಇಂಗ್ಲೀಷ್ ಹಿಂದಿ ಬಿಟ್ರೆ ಕನ್ನಡ ಬರಲ್ಲ. ಕರ್ನಾಟಕದಲ್ಲಿ ಇನ್ನೇಂತಕ್ಕೆ ಸಪ್ಲೈ ಆಗುತ್ತೆ? ಇವರು ಹಿಂದಿ ಬಿಟ್ರೆ ಇಂಗ್ಲೀಷು, ಇವೆರಡು ಭಾಷೆ ಬಿಟ್ರೆ ಇನ್ಯಾವ ಲ್ಯಾಂಗ್ವೇಜಲ್ಲೂ ಮಾತಾಡಲ್ಲ. ಕಸ್ಟಮರ್ ಕಂಪ್ಲೇಂಟ್ ಮಾಡಿದ್ರೆ ಮಾತಾಡೋದು ನೋಡಿದ್ರೆ ಕನ್ನಡದ ಇನ್ನೇನಕ್ಕೆ ಕರ್ನಾಟಕದಲ್ಲಿ ಸಪ್ಲೈ ಆಗ್ತಾ ಇದೆ? ಇದನ್ನ ಬ್ಯಾನ್ ಮಾಡಬೇಕು, ಇಲ್ಲ ನಿಲ್ಲಿಸ್ಬಿಡ್ಬೇಕು. ಇವರು ಹೇಳಿದ್ರೆ ಸರ್ ನಮಗೆ ಅವ್ರು ಮಾಡಿ ಇವ್ರು ಮಾಡಿ ನಾನು ಕಂಪ್ಲೇಂಟ್ ರೈಸ್ ಮಾಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಮಾತಾಡ್ತಾ ಇದ್ದಾರೆ. ದಯವಿಟ್ಟು ನೀವು ಜ್ಯೂಸ್ಗಳನ್ನ ಮಕ್ಳುಗಳು ಕುಡಿಸ್ಬೇಕು ಅಂತ ನೀವು ನೋಡಿದ್ರೆ, ಅಂಗಡಿಗಳು ತಗೊಂಡ್ರೆ ನೀವು ನೋಡಿ ಮಾಡಿ ತಗೊಳ್ಳಿ. ಅದನ್ನು ಮುಚ್ಚಳ ಅಲ್ಲೇ ಓಪನ್ ಮಾಡಿ ಅದನ್ನು ಏನಿದೆ ಏನು ನೋಡಿ. ಇದರಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಆಗಿದ್ದು ಇನ್ನು ಲಾಸ್ಟ್ ಮಂತಲ್ಲಿದೆ, ಇನ್ನೂ ಬಂದು ಮೂರು ನಾಲ್ಕೈದು ತಿಂಗಳು ಇನ್ನೂ ಎಕ್ಸ್ಪೈರಿ ಡೇಟ್ ಇದೆ ನೋಡಿ. ಇದೇ ಈ ಥರ ಪ್ರಾಬ್ಲಮ್ ಆದ ಈಗ ನಾಳೆ ದಿನ ಯಾವ ಥರ ಮಕ್ಳುಗಳಿಗೆ ಸೇಫ್ಟಿ ನೋಡೋದು, ಈ ಥರ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ನೋಡಿ ಮಾಡಿ ಪರ್ಚೇಸ್ ಮಾಡಿ. ಎಲ್ಲೇ ಒಂದು ಶಾಪಿಂಗ್ ಮಾಲು ಅಲ್ಲಿ ಇಲ್ಲಿ ಅಂತ ನೀವು ಹೋದರೆ ದಯವಿಟ್ಟು ನೋಡ್ಬಿಟ್ಟೆ ಮಕ್ಳುಗಳಿಗೆ ನೋಡಿ ಮಾಡಿ ತಗೊಳ್ಳಿ. ದಯವಿಟ್ಟು ಕಂಪ್ನಿಯವ್ರಿಗೆ ತಲುಪೋವರೆಗೂ ಶೇರ್ ಮಾಡಿ. Thank you.